ಬಯಾಲಜಿ ಬ್ರಹ್ಮ ಅಂತ ಕರೀತಾರೆ. ಅವ್ರ ಪಾಠ ನೀವು ಕೇಳಿರ್ಬೋದು ಅಥವಾ ಕೆಲವರು ಕೇಳಿದ್ದಾರೆ, ಕೆಲವರು ಕೇಳಿದಿರ್ಬೋದು. ನಿಮಗೂ ಒಂದು ಅವಕಾಶ ಸಿಗುತ್ತೆ. ಇವತ್ತು ನಿಮ್ಮ ಜೊತೆ ಇನ್ನೊಬ್ಬ ಬಯಾಲಜಿ ಲೆಕ್ಚರರ್ ಇಲ್ಲಿ ಬಂದು ನಿಂತಿದ್ದಾರೆ. ಅವರನ್ನು ನಾನು ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಅವರು ಬಯಾಲಜಿ ಬ್ರಹ್ಮ ಮೊದಲು ಆಗಿದ್ರೆ ಇವರು ಬಯಾಲಜಿ ಬ್ರಹ್ಮ ಎರಡು ಅಂತ ನಾನು ಹೇಳ್ತೇನೆ. ಪೂರ್ತಿ ಬಯಾಲಜಿ ಮೊದಲನೇ ಪಾಠದಿಂದ ಕೊನೆಯ ಪಾಠದಲ್ಲಿ ನಿಂತ್ಕೊಂಡು ನಿರರ್ಗಳವಾಗಿ ನಮ್ಗೆ ಹೇಳ್ತಕ್ಕಂಥವ್ರು ಪ್ರದೀಪ್ ಈಶ್ವರ್ ಒಂದು, ಮತ್ತೆ ಎರಡನೇದಾಗಿ ಇಲ್ಲಿ ನಮ್ಮ ಸರ್ ನಿಮ್ಮ ಮುಂದೆ ನಿಂತಿದ್ದಾರೆ. ಅವ್ರು ನಿರಂತರವಾಗಿ ನಿಮ್ಮ ಜೊತೆಲಿ ಇರ್ತಾರೆ ಈಗ ಕ್ರಾಶ್ ಕೋರ್ಸ್ ಮುಗಿಯೋವರೆಗೂ. ಪ್ರದೀಪ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು ಅಂತಂದ್ರೆ, ಅಂದು ನನ್ನ ವಿದ್ಯಾರ್ಥಿ, ಅಂದು ನನ್ನ ವಿದ್ಯಾರ್ಥಿ, ಇಂದು ನನ್ನ ರಾಜಕೀಯ ಗುರುಗಳು ಪ್ರದೀಪ್ ಈಶ್ವರ್ ಅವರು. ಇದೆಂತ ಕಾಕತಾಳೀಯ ಅಂತಂದ್ರೆ, ಒಟ್ಟಿಗೆ ಜೊತೆಯಲ್ಲಿ ನನ್ನ ವಿದ್ಯಾರ್ಥಿಯಾಗಿದ್ದು ನನ್ನ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿ ಅವರು ಇವತ್ತು ಇಡೀ ಕರ್ನಾಟಕದಾದ್ಯಂತ ಎಲ್ಲರೂ ನೆನೆಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಚಿಕ್ಕಬಳ್ಳಾಪುರದಿಂದ ಒಂದು ಅಭಿವೃದ್ಧಿಯ ಹರಿಕಾರ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಆರೋಗ್ಯ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಅವರು ಅಮ್ಮ ಆಂಬುಲೆನ್ಸ್ ಅನ್ನ ತನ್ನ ತಾಯಿಯ ನೆನಪಿಗಾಗಿ ಅಮ್ಮ ಆಂಬುಲೆನ್ಸ್ ಅಂತ ತರ್ತಾರೆ. ಇವತ್ತು ಕಾಲ್ ಮಾಡಿದ ಒಂದು 12 ನಿಮಿಷದಲ್ಲಿ ಅವ್ರ ಮನೆ ಹತ್ರ ನಿಂತಿರುತ್ತೆ. ನಿನ್ನೆ ದಿನ ಒಂದು ಪ್ರೆಸ್ ಮೀಟ್ ಆಯಿತು. ಅದರಲ್ಲಿ ಅವರು ಎಷ್ಟು ಜನಕ್ಕೆ ಈ ಅಮ್ಮ ಆಂಬುಲೆನ್ಸ್ ಸೇವೆ ಕಲ್ಪಿಸಿದೆ ಅಂತಂದ್ರೆ, ಸುಮಾರು 5,000ಕ್ಕೂ ಹೆಚ್ಚು ಪ್ರಾಣಗಳನ್ನ ಅಮ್ಮ ಆಂಬುಲೆನ್ಸ್ ಇವತ್ತು ಕಾಪಾಡಿದೆ. ಅದಕ್ಕೆ ನಿದರ್ಶನ ನಮ್ಮ ನಿನ್ನೆ ದಿನ ಪ್ರೆಸ್ ಮೀಟ್ ಮಾಡಿ ನಮಗೆ ತಲುಪಿಸ್ಕೊಟ್ಟಿದ್ದಾರೆ ಅವರು ಏನೇನೆಲ್ಲ ಕೆಲಸ ಮಾಡಿದ್ವಿ, ಯಾರ್ಯಾರಿಗೆ ಸಹಾಯ ಮಾಡಿರ್ತೀವಿ ಅಂತಕ್ಕಂಥದ್ದು. ಅದಾದ ಮೇಲೆ ಎರಡನೇ ಕೆಲಸನೇ ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಸಹಾಯಧನ.